ಮೊಟ್ಟ ಮೊದಲಿಗೆ ಶೇಷಾದ್ರಿಯವ್ರಿಗೆ ಎಲ್ಲರೂ ಪಾಪ 60 ವರ್ಷ ಆಗಿದ್ದಕ್ಕೆ ಅಭಿನಂದನೆಗಳು ಅಂತ ಹೇಳ್ತಾರೆ. ಅವರ ಶ್ರಮ ಹೆಚ್ಚಿಲ್ಲ ಅದರಲ್ಲಿ, 60 ವರ್ಷ ಆಗಿದ್ದರಲ್ಲಿ ಅದು. ಆದರೆ 60 ವರ್ಷದಲ್ಲಿ ನೀವು ಏನೇನು ಸಾಧಿಸಿದ್ರೆ ಅದಕ್ಕೆ ಅಭಿನಂದನೆಗಳು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನು ಶೇಷಾದ್ರಿ ಬಗ್ಗೆ ಏನು ಹೇಳಬೇಕು, ನನಗೆ ನಿನ್ನೆ ಆ ಲಿಂಗದೇವರು ನನಗೊಂದು ಇದು ಮಾಡಿದ್ರು. ಮಾತಾಡ್ತಾ, ಸರ್ ಒಂದು ಮಾತು ನಿಮ್ಮ ಹತ್ರ ಮಾತಾಡಬೇಕು ಅಂದರು. ಏನು? ನಾಳೆ ಸಭೆ ಇದೆ, ನೀವು ತುಂಬ ಜನ ಮಾತಾಡೋರಿದ್ದೀರಿ, ಅದರಲ್ಲಿ ನೀವು ಸ್ವಲ್ಪ ಡೇಂಜರು ಅನಿಸುತ್ತೆ, ನೀವು ಸ್ವಲ್ಪ ಕಮ್ಮಿ ಮಾತಾಡಿದ್ರೆ ಚೆನ್ನಾಗಿರುತ್ತೆ, ಕಮ್ಮಿ ಇಲ್ಲ ಮಾತೇ ಆಡದೇ ಇದ್ದರೆ ಹೇಗೆ ಅಂತ. ಅಲ್ಲಿ ಪ್ರಿಂಟ್ ಮಾಡಿಬಿಟ್ಟಿದ್ವಿ, ಜನ ನಮ್ಮನ್ನು ಮಿಸ್ಟೇಕ್ ಮಾಡ್ಕೊಳ್ತಾರೆ, ಆದ್ದರಿಂದ ನಿಮ್ಮ ಮಾತಿಗಿಂತಲೂ ಅಲ್ಲಿ ಒಂದು ಇದಕ್ಕೋಸ್ಕರ ನೀವು ಇರಬೇಕಾಗುತ್ತೆ, ಮಾತಾಡಬೇಕಾಗುತ್ತೆ ಅಂತ ಅಂದರು. ಈ ನಮ್ಮ ಸುಚೇಂದ್ರ ಪ್ರಸಾದ್ರವರು ಈಗ ಅಲ್ಲಿ ಏನು ಹೇಳಿದರು ಅದಕ್ಕಿಂತ ಕ್ಲುಪ್ತವಾಗಿ ಮಾತನಾಡೋದಕ್ಕೆ ಸಾಧ್ಯನಾ ಅಂತ ಇನ್ನೊಂದು ಸರ್ತಿ ಕೇಳಿದ್ರು. ಈ ಶೇಷಾದ್ರಿ ಬಗ್ಗೆ ಕ್ಲುಪ್ತವಾಗಿ ಹೇಗೆ ಮಾತಾಡಬೇಕೋ ನನಗೆ ಗೊತ್ತಿಲ್ಲ. ನನಗೆ ಎಲ್ಲದಕ್ಕಿಂತ ಇಲ್ಲಿ ಕೊರತೆ ಹೆಚ್ಚಾಗಿ ಕಾಡಿಸ್ತಾ ಇರೋದಂದರೆ, ಈ ನಾಗಾಭರಣ ತುಂಬ ಇದಾಗಿ ಹೇಳಿದ್ರು, ಆ ದತ್ತಣ್ಣ ಅಲ್ಲೆಲ್ಲೋ ಹೋಗಿ ಕೂತಿದ್ದಾರೆ. ನಾನು ಮೊಟ್ಟ ಮೊದಲು ಈ ಶೇಷಾದ್ರಿ ಜೊತೆ ಮಾಡಿದ ಧಾರಾವಾಹಿ ಮಾಯಾಮೃಗ ಅಂತ. ಆ ಮಾಯಾಮೃಗ ಒಂದು ಪ್ರಸಿದ್ಧಿಗೆ ಬಂದಿದ್ದು ಒಂದು ದತ್ತಣ್ಣನಿಂದ, ಒಂದು ಶೇಷಾದ್ರಿಯಿಂದ. ಆ ಕಾರಣಕ್ಕೋಸ್ಕರ ಸರ್ ನೀವು ಕೈ ಮುಗಿದ್ರೆ ಆಗಲ್ಲ, ನಾವು ಕೈ ಮುಗಿಬೇಕು, ಹಾಗಾಗಿ ನೀವು ಇಲ್ಲಿ ಬರಬೇಕು ಅಂತ ನಮ್ಮ ಇದು. ಅಲ್ಲ, ಕಿವಿ ಬೇರೆ ವಿಚಾರ, ನಾಲ್ಗೆ ಬೇರೆ ವಿಚಾರ, ಎರಡೂ ಬೇರೆ ಬೇರೆ ಅಂತ ನಮ್ಮ ಇವರು ಹೇಳ್ತಾರಲ್ಲ, ಗಿರೀಶ್ ಕಾಸರವಳ್ಳಿಯವರು, ಭೀಮಸೇನ್ ಜೋಶಿಯ ಇದೇ ಬೇರೆ, ಸಾಹಿತ್ಯ ಓದೋದೇ ಬೇರೆ ಅನ್ನೋ ಥರ. ಕಿವಿನೇ ಬೇರೆ, ಕಣ್ಣೇ ಬೇರೆ, ಇದೇ ಬೇರೆ, ಎಲ್ಲನೂ ಬೇರೆ ಬೇರೆ. ಬನ್ನಿ, ಮೊದಲೇ ಒಪ್ಪಂದ ಆಗಿತ್ತಿದು. ನಾನು ಮೊದಲು ಬರೋಲ್ಲ, ಆ T N seetharam ಬಂದು ಕರೀಲಿ, ಆವಾಗ ನಾನು ಬರ್ತೀನಿ ಅಂತ ದತ್ತಣ್ಣ ಅಂತ ಹೇಳಿದರು. ನನ್ನನ್ನು ಮಾತಾಡೋಕೆ ಕರೆದಿದ್ದೆ ದತ್ತಣ್ಣವ್ರನ್ನ ಅಲ್ಲಿಂದ ಕರ್ಕೊಂಬರೋಕೆ ಅಂತ ಲಿಂಗದೇವರು ಅದು ಹೇಳಿದ್ರು. ಏನಾದರೂ ಮಾಡಿ ದತ್ತಣ್ಣನ ಮೇಲ್ ಕರ್ಕೊಂಡು ಬನ್ನಿ ಇದಕ್ಕೆ ಅಂತ. ಹೌದು ಸರ್, ಹೌದು. ಇಲ್ಲಿದ್ರೆ ಇದೇನು ಒಂದು ವ್ಯವಸ್ಥೆನಪ್ಪ, ಆಗ್ಲಿಂದ ಇಲ್ಲ ಇಲ್ಲ ಅಂತಿದ್ದವರು ಈಗ ಹೇಗೆ ಬಂದರು ದತ್ತಣ್ಣ? ಹಾ, ಅಲ್ವಾ? ಖಂಡಿತ ಖಂಡಿತ ಮ್ಯಾಚ್ ಫಿಕ್ಸಿಂಗ್ ಥರ ಇದೆಯಾ? ಆದರೆ ಮ್ಯಾಚ್ ಫಿಕ್ಸಿಂಗ್ ಯಾವಾಗ ಆಯಿತು ಅಂದರೆ 1999ರಲ್ಲಾಯಿತು. 98 99ರಲ್ಲಿ, 98 99ರಲ್ಲಿ. ಅದಕ್ಕೆ ಮುಂಚೆ ನಾನು ಧಾರಾವಾಹಿಗಳಲ್ಲಿ ದೂರದರ್ಶನಕ್ಕೆ ಇದು ಮಾಡ್ತಾ ಇದ್ವಿ. ನಮಗೆಲ್ಲ ಹೊಟ್ಟೆ ಶೇಷಾದ್ರಿ ಥರ ಈ ಸಿನಿಮಾಗಳು ನನಗೆ ಗೊತ್ತೇ ಇಲ್ಲ. ದೂರದರ್ಶನಕ್ಕೆ ಆವಾಗ ಸಣ್ಣ ಸಣ್ಣ ಕಿರುಚಿತ್ರಗಳನ್ನು ನಿರ್ಮಿಸ್ತಾ ಇದ್ವಿ. ಶೇಷಾದ್ರಿ ಒಂದು ನಾನು ನಾಗೇಂದ್ರ ಶಾ ಇದ್ದಾರಾ ಇಲ್ಲಿ? ಇದ್ದಾರ ನಾಗೇಂದ್ರ ಶಾ? ಹೊರಟೋದ್ರ? ನಾನು, ನಾಗೇಂದ್ರ ಶಾ ಮತ್ತು ಶೇಷಾದ್ರಿ ಇದು ಮಾಡ್ತಾ ಇದ್ವಿ. ಆಗ ಶೇಷಾದ್ರಿ ಒಂದು ಇತ್ತಂದ್ರು, ಕನ್ನಡದ ಸಾಹಿತ್ಯದ ಅತ್ಯಂತ ಶ್ರೇಷ್ಠ ಕೃತಿಗಳನ್ನು ಇದಕ್ಕೆ ತರಬೇಕು ಅಂತ, ದೂರದರ್ಶನದ ಇದಕ್ಕೆ ತರಬೇಕು. ಸರ್ ಸಿನಿಮಾಗಲ್ಲ, ನೀವು ಕೋಪ ಮಾಡ್ಕೋಬೇಡಿ ಗಿರೀಶ್ ಕಾಸರವಳ್ಳಿ, ಅದೇ ಸಾಹಿತ್ಯ ಅಂತಂದ್ರು ಅಂತ. ಅದು ದೂರದರ್ಶನದ ಇದೇ ಬೇರೆ, ಅದರ ಕಥನವೇ ಬೇರೆ, ಸಿನಿಮಾದ ಕಥನವೇ ಬೇರೆ. ಹಾಗಾಗಿ ದೂರದರ್ಶನಕ್ಕೆ ಕಥೆ ಮತ್ತು ಸಾಹಿತ್ಯದ ಮತ್ತು ನೀವು ಹೇಳುವ ಬಿಂಬನದ ಎರಡರ ಮಧ್ಯದ ಒಂದು ಸೇತುವೆಯಲ್ಲಿ ಕೆಲಸ ಮಾಡುತ್ತೆ. ಈ ಗಿರೀಶ್ ಕಾಸರವಳ್ಳಿ ಮಾತಾಡಿದ ಮೇಲೆ ಯಾರು ಮಾತಾಡೋದು ಕೂಡ ಕಷ್ಟ. ಒಬ್ಬ ಅಧ್ಯಾಪಕ ಪಾಠ ಮಾಡಿಬಿಟ್ಟ ಮೇಲೆ ವಿದ್ಯಾರ್ಥಿಗೆ ಪಾಠ ಮಾಡುವಂತಂಗೆ ಅದು ಸಾಧ್ಯ ಇಲ್ಲ. ನಮ್ಮೆಲ್ಲರ ಸೂಪರ್ ಮೇಷ್ಟ್ರು ಅವರು ಗಿರೀಶ್ ಕಾಸರವಳ್ಳಿಯವರು ಅತ್ಯಂತ ತುಂಬ ಸುಂದರವಾಗಿ ಶೇಷಾದ್ರಿಯವರ ಬಗ್ಗೆ ಮಾತ್ರ ಅಲ್ಲದೆ ಚಲನಚಿತ್ರಗಳ ಬಗ್ಗೆ ಹೇಳಿದ್ದೀರಿ ನೀವು. ನೀವು ಶೇಷಾದ್ರಿ ಬಗ್ಗೆ ಹೇಳಿದ್ದಕ್ಕಿಂತ ಹೆಚ್ಚಾಗಿ ಚಲನಚಿತ್ರಗಳ ಬಗ್ಗೆ ಮತ್ತು ಅದಕ್ಕೆ ನಮಗೆ ಇರಬೇಕಾದ, ವೀಕ್ಷಕರಿಗೆ ಇರಬೇಕಾದ ನಿಷ್ಠೆ ಮತ್ತು ಬದ್ಧತೆ ಬಗ್ಗೆ ಹೇಳಿದ್ದೀರಿ ಮತ್ತು ಅದನ್ನು ಹೇಗೆ ನೋಡಬೇಕು ಅನ್ನೋದನ್ನು ಹೇಳಿದ್ದೀರಿ ಬೆಳಗ್ಗೆಯಿಂದ. ಮೇಷ್ಟ್ರು, ನೀವು ಹೇಳೋ ರೀತಿ ನಮಗೆ ಹೇಳೋಕೆ ಬರಲ್ಲ. ಇದನ್ನು ಮಾತ್ರ ಅಲ್ಲ, ಪಾಠ ಮಾತ್ರ ಅಲ್ಲ, ಸಿನಿಮಾ ಅವ್ರಿಗೆ ಮಾಡಿದ್ದಕ್ಕೆಲ್ಲ ಸ್ವರ್ಣ ಪ್ರಶಸ್ತಿಗಳು ಬಂದಿದೆ. ಈ ಶೇಷಾದ್ರಿಗೋ ನಗರದಲ್ಲಿ ಇಂದು ನಾನು ನೋಡ್ತಾ ಇದ್ದಂಗೆನೆ, ಈ ನಗರದಲ್ಲಿ ಇಂದು ನೋಡ್ತಾ ಇದ್ದಂಗೆ ಅವ್ರಿಗೆ ಪ್ರಶಸ್ತಿ ಬರ್ತಾ ಇರೋದು. ಇವತ್ತೇನು ಅಂದರೆ ಶೇಷಾದ್ರಿಗೆ 3ನೇ ಪ್ರಶಸ್ತಿ, ಇವತ್ತೇನು ಅಂದರೆ ಶೇಷಾದ್ರಿಗೆ 4ನೇ ಪ್ರಶಸ್ತಿ, ಇವತ್ತೇನು ಅಂದರೆ ಶೇಷಾದ್ರಿಗೆ 5ನೇ ಪ್ರಶಸ್ತಿ. ಈ ಮಾಯಾಮೃಗ ಅಂತ ಒಂದು ಇವರು ಕಥೆಗಾರ ಮಾಡಿದಾಗ ಕನ್ನಡದ ಎಲ್ಲ ಕಥೆಗಳನ್ನು ತಗೊಂಡೋಗಿ ದೂರದರ್ಶನ ಡೈರೆಕ್ಟರ್ ಕೇಳಬೇಕು ಯಾವಾಗಲೂ. ಅವರೊಂದು ದುಡ್ಡು ಕೊಡ್ತಾರೆ ನಮಗೆ, ಅದಕ್ಕೆ ಇಲ್ಲದಿದ್ರೆ ನಾವು ಮಾಡೋದು ಹೇಗೆ? ಅವರು ಕನ್ನಡದ ಶ್ರೇಷ್ಠ ಕಥೆಗಳನ್ನೆಲ್ಲ ತರ್ತೀವಿ, ಅದಕ್ಕೆ ರಿಸರ್ಚ್ ಮಾಡಿದ್ದು ಶೇಷಾದ್ರಿ. ನಾವು ಒಪ್ಪಂದ ಮಾಡ್ಕೊಂಡು 3 ಜನನು ಮಾಡಿದ್ವಿ ಅದನ್ನು. ಅವ್ರು ಕೊಟ್ಟಿದ್ದು ಒಂದು ಕತೆಗೆ 9,000 ರೂಪಾಯಿ ಅಂತ. ಆ ಕಥೆಯನ್ನು ರಿಪೀಟ್ ಮಾಡಿ ಜನ ನೋಡೋ ಹಾಗಿದ್ರೆ ಇನ್ನೊಂದು 3,000 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀವಿ ಅಂತ. 12,000 ರೂಪಾಯಿಗೆ ಒಂದು ಕತೆ, ಶ್ರೇಷ್ಠ ಕಥೆಗಳನ್ನು, ಕನ್ನಡದ ಶ್ರೇಷ್ಠ ಕಥೆಗಳನ್ನು ನಾವು ದೂರದರ್ಶನಕ್ಕೆ ತಂದಿದ್ದ ಕಾಲ ಕಷ್ಟ ಕಾಲದಿಂದ, ಯಾರ ಕಷ್ಟನೋ, ಪ್ರೇಕ್ಷಕರ ಕಷ್ಟನೋ, ನಮಗೆ ಕಷ್ಟನೋ, ಯಾರ ಕಷ್ಟನೋ ಗೊತ್ತಿಲ್ಲ, ಆವತ್ತಿನ ಕಾಲದಿಂದ ನಾವು ಒಟ್ಟಿಗೆನೆ ಕೆಲಸ ಮಾಡಿದ್ವಿ. ಅದಾದ ಮೇಲೆ ಡೆಲ್ಲಿಯಿಂದ ಒಂದು ಶಾಂತಿ ಅಂತ ಒಂದು ಸೀರಿಯಲ್ ಬರ್ತಾಯಿತ್ತು. ಆಗ ನಾವು ವಾರಕ್ಕೆ ಒಂದು ಬರುವಂಥ ಒಂದು ಧಾರಾವಾಹಿಗಳನ್ನು ಮಾಡ್ತಾಯಿದ್ವಿ, 13 ವಾರಗಳು ಬರುವಂಥದ್ದು.
ಶಾಂತಿ ಇಂಥದ್ದು ಮಧ್ಯಾಹ್ನ 2:30ಗೆ ಪ್ರತಿ ದಿವಸ ಬರೋದು. ನಾವು ವಾರಕ್ಕೊಂದು ಮಾಡೋದಕ್ಕೆ 4 ದಿವಸ ಶೂಟಿಂಗ್ ಮಾಡ್ತಾಯಿದ್ವಿ. ಅವ್ರು ಪ್ರತಿ ದಿವಸ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಗುರುದಾಸ್ ಶೆಣೈ ಮತ್ತು ಗುರು ಅಂತ ಇಬ್ಬರಿದ್ದಾರೆ, ಅವ್ರು ಬಂದು ಆ ಥರದ್ದು ಮಾಡೋಣ ಅಂತ ಹೇಳಿದಾಗ ನಮ್ಗೆ ಭಾಳ ಗಾಬರಿ ಆಗೋಯ್ತು, ಅದು ಹೇಗೆ ದಿವಸ ಶೂಟ್ ಮಾಡೋದು ಅಂತ. ಈ ಶೇಷಾದ್ರಿ ಸರ್ ಆಗುತ್ತೆ, ನೀವು ಧುಮುಕಿ ಸಾರ್ ಅಂತ. ಧುಮುಕಿಸಿದ್ದು ಅವರು, ಧುಮುಕಿದ್ದಂಗೆ ಕಾಣಿಸಿದ್ದು ನಾನು, ಧುಮುಕಿಸಿದ್ದು ನನ್ನ ಶೇಷಾದ್ರಿ. ಈ ಸೀರಿಯಲ್ ಮಾಯಾಮೃಗ ಒಂದು ಕನ್ನಡದ ಒಂದು ದಂತಕಥೆಯಾಗಿ ಅದಿದಾಗೋಯ್ತು. ಆ ಮಾಯಾಮೃಗದ 3 ಜನ ಅಂತ ಹೇಳಿಬಿಟ್ಟು, ಮಾಯೆ ಒಬ್ಬರು, ಮೃಗ ಒಬ್ಬರು, ವೀಕ್ಷಕರೊಬ್ಬರು, ಈ ಥರದ್ದು 3 ಇದನ್ನು ಮಾಡಿಬಿಟ್ಟು ನಮ್ಮ 3 ಜನದ ಚಿತ್ರವನ್ನು ಅಲ್ಲೇ ಹಾಕ್ತಾಯಿದ್ರು. ಹಾಗೆ ಶೇಷಾದ್ರಿ ನಾವು ಮೊಟ್ಟ ಮೊದಲು ಶುರು ಮಾಡಿದಾಗ 3 ಕಥೆಗಳು ಬೇರೆ ಬೇರೆ ಮಾಡ್ಕೊಂಡಿದ್ವಿ. ಒಂದು ಪ್ರತಿಭಟನೆ ಮಾಡುವ ಹೆಣ್ಣು, ಇನ್ನೊಂದು ಪ್ರತಿಭಟನೆ ಮಾಡಲಾಗದ ಹೆಣ್ಣು, ಇನ್ನೊಂದು ಪ್ರತಿಭಟನೆಯ ಅರ್ಥವೇ ಗೊತ್ತಿಲ್ಲದೆ ಇರುವಂಥ ಹೆಣ್ಣು. 3 ಹೆಣ್ಣು ಮಕ್ಕಳ ಕಥೆಗಳನ್ನು ಮಾಡಬೇಕು ಅಂತ ಅದ್ಯಾವುದೋ ಸುಮ್ಮನೆ ಒಂದು ಇದರಲ್ಲಿ ನಾವು ಕತೆ ಒಂದೇ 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 ಒಂದು ದಿವಸದಲ್ಲಿ ನಂದಿ ಬೆಟ್ಟದಲ್ಲಿ ಹೋಗಿ ಕಥೆ ಗೊತ್ತು ಮಾಡ್ಕೊಂಡು ಬಂದ್ವಿ. ಬಂದ ಮೇಲೆ ನಾನು ನಂದು ಎಲ್ಲರಿಗಿಂತ ಚೆನ್ನಾಗಾಗುತ್ತೆ ಅಂತ, ನಾನು ಇವ್ರಿಗಿಂತ ಸೀನಿಯರ್ ಸ್ವಲ್ಪ ನೋಡು, ನಾನು ಯಾವುದೋ ಒಂದು ಮಾಲವಿಕಾ ಇದರದ್ದು ನಾನು ಶುರು ಮಾಡಿದೆ, ನಾನು ಆ ಕಥೆಯನ್ನು ನಿರ್ದೇಶನ ಮಾಡೋದು ಅಂತ. ಆದರೆ ಆ ಮಾಯಾಮೃಗಕ್ಕೆ ಒಂದು ಜನಪ್ರಿಯತೆ ಬಂದಿದ್ದು ಆ ಶಾಸ್ತ್ರಿಗಳ ಟ್ರ್ಯಾಕಿಂದ. ಆ ಶಾಸ್ತ್ರಿಗಳು ಯಾರು ಅಂದರೆ ಈ ದತ್ತಣ್ಣ. ಈ ದತ್ತಣ್ಣ ಮಾಡಿದ್ರಿಂದ ಆ ಶಾಸ್ತ್ರಿಗಳ ಪಾತ್ರ ಅಷ್ಟು ಚೆನ್ನಾಗಾಯಿತು. ಈ ಶೇಷಾದ್ರಿ ನೋಡಿದ ಬದುಕಿನ ಸಣ್ಣ ಸಣ್ಣ ಸ್ವಾರಸ್ಯಗಳಿತ್ತು ಅದರಲ್ಲಿ. ಸಣ್ಣ ಸಣ್ಣ ಒಂದು ಪೇಪರ್ ಮಾರಿಬಿಟ್ಟು 2.25 ರೂಪಾಯಿ ತಂದು ಅದರಲ್ಲಿ ಪಕೋಡ ಮಾಡುವಂಥ ಇದು, ಅದು ನಮ್ಮೆಲ್ಲರ ಬದುಕಿಗೆ ಕನೆಕ್ಟ್ ಆಗುವಂಥದ್ದು. ಆ ಬದುಕಿಗೆ ಅದು ನನ್ನನ್ನು ಯಾವುದೋ ಚಿಂತನೆಗೆ ಪ್ರಚೋದಿಸಲ್ಲ, ನನ್ನ ಭಾವಕೋಶವನ್ನೆಲ್ಲ ಮುಟ್ಟುತ್ತೆ, ನನ್ನ ನೆನಪಿನ ಭಾವಕೋಶಗಳನ್ನು ಮುಟ್ಟುತ್ತೆ. ಹಾಗೆ ಇಡೀ ಕರ್ನಾಟಕದಲ್ಲಿ ಎಲ್ಲರಿಗೂ ಅದು ಪ್ರಿಯವಾಗತೊಡಗಿದ್ದು ಶೇಷಾದ್ರಿ ಅಂತಹದ್ದನ್ನು ಮಾಡಬಹುದು ದೂರದರ್ಶನದಲ್ಲಿ ಅಂತ ನನಗೆ ತೋರಿಸ್ಕೊಟ್ಟಿದ್ದಕ್ಕೆ. ಅದಾದ ಮೇಲೆ ನಾನು ಆ ಥರದ ಮಧ್ಯಮ ವರ್ಗದ ಸಣ್ಣ ಸಣ್ಣ ಆಸೆಗಳನ್ನು, ಕನಸುಗಳನ್ನು ಕಟ್ಟೋದಕ್ಕೆ ಶುರು ಮಾಡಿದೆ. ಆ್ಯಕ್ಚುಲಾಗಿ ನನಗೆ ಶಿಷ್ಯ ಅಂತ ಅವರು ಶೇಷಾದ್ರಿನ ಹೇಳಿದ್ರು, ನಾನು ಶೇಷಾದ್ರಿಗೆ ಶಿಷ್ಯ, ಶೇಷಾದ್ರಿ ನನಗೆ ಗುರು. ಹೌದ್ರಿ? ಅಯ್ಯೋ ನಿಮ್ಗೆ ಗೊತ್ತಿಲ್ಲ, ನಾನು ಹೇಳಿರಲಿಲ್ಲ ಈ ಸೀಕ್ರೆಟ್ ಯಾರಿಗೂ, ಇವತ್ತು ಹೇಳ್ತಾ ಇದ್ದೀನಿ. ನಮಗಿಂತ NS Shankar ಮುಂಚೆ ಮಾಡಿದ್ರು ಇದರಲ್ಲಿ ಬದುಕು ಜಟ್ಕ ಬಂಡಿನ ಸರ್, ಅದರ ಹೆಸರೇನು ದೂರದರ್ಶನದಲ್ಲಿ ಮಾಡಿದ್ದು ಬದುಕು ಜಟ್ಕ ಬಂಡಿ, ಎಷ್ಟು ಚೆನ್ನಾಗಿ ಮಾಡಿದ್ರಿ ಸರ್. ಆವತ್ತಿನ ಕಾಲದಲ್ಲಿ ಆ ಧಾರಾವಾಹಿಗಳು ನೀವು ಮಾಡ್ತಾ ಇದ್ರಲ್ಲ, ನೀವು ಶೇಷಾದ್ರಿ ಆ ಮಾಡ್ತಾ ಇದ್ದ ಸೊಗಸೆ ಅದು ಬೇರೆ ಥರ ಇರ್ತಾ ಇತ್ತು. ನನಗೆ ಫ್ರೇಮಿಂಗ್ ಮಾಡೋದಕ್ಕೆ ಒಂದು ಕಥೆ, ನಾನು ಆಮೇಲೆ ಮಾಯಾಮೃಗ ಆದಮೇಲೆ ಅವರು ಸಿನಿಮಾಗಳ ಕಡೆ ಹೋದರು, ಅವರು ಮುನ್ನುಡಿ ಅಂತ ಹೋದರು, ನಾನು ಮತದಾನ ಅಂತ ಒಂದು ಸಿನಿಮಾ ಮಾಡಿಬಿಟ್ಟು ಅಲ್ಲಿಗೆ ಅದನ್ನು ನಿಲ್ಲಿಸಿ ನಾನು ಧಾರಾವಾಹಿಗಳಿಗೆ ಮನ್ವಂತರ, ಮುಕ್ತ ಮುಕ್ತ ಮುಕ್ತ, ಮಗಳು ಜಾನಕಿ ಈ ಥರ ನಾನು ನಾನು ಹೊರಟೋದೆ. ನನಗೆ ಅವರ ಸಿನಿಮಾಗಳ ಕಥೆ ಅಷ್ಟು ಗೊತ್ತಿರಲಿಲ್ಲ. ಆದರೆ ಶೇಷಾದ್ರಿ ನನ್ನ ಹತ್ರ ಬಂದು ಈ ಥರದ್ದೊಂದು ಕಥೆ ಮಾಡ್ತಾ ಇದ್ದೀನಿ, ಮೊದಲನೇದು ಮುನ್ನುಡಿ ಬೋಳವಾರ ಮಹಾ ಇದು ಮಾಡ್ತೀನಿ ಅಂತ ಸುಮ್ಮನೆ ಹೇಳಿದರು. ನಾನು ಓದಿರಲಿಲ್ಲ. ಅವ್ರಿಗೆ ಅದರಲ್ಲಿ ಪ್ರಶಸ್ತಿ ಬಂತು. ಅದೇ ದಿವಸ ಮತದಾನಕ್ಕೂ ಒಂದು ಪ್ರಶಸ್ತಿ ಬಂತು. ಇಬ್ಬರು ಒಟ್ಟಿಗೆ ಶುರು ಮಾಡಿದ್ವಿ. ಅದಾದ ಮೇಲೆ ಅವರ ಸಿನಿಮಾದ ಅತ್ಯಂತ ದೊಡ್ಡ ಬೆಳಕು ದೀಪ ಹೇಗಾದರು ಅಂದರೆ, ಪ್ರತಿ ಸಿನಿಮಾ ಅವ್ರು ಹೇಳ್ತಾ ಹೋದರು, ಒಂದು ಇದರಿಂದ ಮುನ್ನುಡಿಯಿಂದ ಬೆಟ್ಟದ ಜೀವಕ್ಕೆ ಬರೋವರೆಗೂ ಅವರ ಬೇರುಗಳನ್ನು ಬೆಳಲುಗಳನ್ನು ತೋರಿಸ್ಕೊಳ್ತಾ ತೋರಿಸ್ಕೊಳ್ತಾ ದೊಡ್ಡದಾಗಿ ಬೆಳೀತಾ ಹೋದರು ಅವರು ಶೇಷಾದ್ರಿಂದ. ಅವರು ನೀವೀಗ ಅವರ ಕ್ಲಿಪ್ಪಿಂಗ್ಸ್ ನೋಡಿದ್ರಿ, ಅವರು ಎಷ್ಟು ವೈವಿಧ್ಯಮಯವಾದ ಇದನ್ನು ನೋಡಿದ್ದಾರೆ ಅಂದರೆ, ಆ ವೈವಿಧ್ಯ ಎಲ್ಲರಿಗೂ ಎಲ್ಲರಿಗೂ ಬೇಸರ ಅಲ್ಲ. ನನಗಾಗಿದ್ದ ವೈವಿಧ್ಯ ನಿಮಗಾಗಲ್ಲ, ನಿಮಗಾಗಿದ್ದು ಇನ್ನೊಬ್ರಿಗಾಗಲ್ಲ, ಇನ್ನೊಬ್ರಿಗಾಗಿದ್ದಾಗಲ್ಲ. ಅದರ ಸಾರ್ವತ್ರಿಕತೆಯನ್ನು ಹೇಗೆ ಪಡೆಯುತ್ತೆ ಅಂದರೆ, ನಾವೆಲ್ಲರೂ ಹೌದು ಆ ಭ್ರಷ್ಟಾಚಾರ ಹಾಗಾಗಬಾರ್ದು ಅಂತೀವಿ. ಮುನ್ನುಡಿಲಿ ಅವಳು ಅದನ್ನು ತಗೊಂಡೋಗಿ ಮಚ್ಚಲ್ಲಿ ಹೊಡೆಯೋಕೆ ಹೋಗಿದ್ದು ಸರಿ ಅಂತೀವಿ. ಅಂದರೆ ನಮ್ಮೆಲ್ಲರಿಗೂ ಒಂದು ಪಾಠವನ್ನು ಕಲಿಸೋ ರೀತಿಯಲ್ಲಿ ಒಂದು ಸಿನಿಮಾಗಳನ್ನು ಮಾಡ್ತಾ ಹೋದರು. ಆ ಪಾಠ ಅವ್ಯಕ್ತವಾದ ಪಾಠ. ಅದನ್ನು ಅವರು ಇದು ಪಾಠ, ಇದನ್ನು ಹೀಗೆ ಕಲ್ತ್ಕೊಳ್ಳಿ, ಈ ಫ್ರೇಮಿಂಗ್ ಹೀಗಿಡಿ ಅಲ್ವೇ ಅಲ್ಲ. ನನಗೆ ತೋಚೋ ಪ್ರಕಾರ ನಮ್ಮ ಗಿರೀಶ್ ಕಾಸರವಳ್ಳಿ ಬಿಂಬನ ಅಂತಾರೆ, ನಾನು ಅದನ್ನು ಕಥಾನಕ ಅಂತೀನಿ, ಕಥನ ಅಂತೀನಿ. ಅವ್ರ ಕಥನ ಮಾಡೋ ರೀತಿ ಹೇಗಿರುತ್ತೆ ಅಂದರೆ, ನಿನ್ನ ಭಾವಕೋಶವನ್ನು ಎಲ್ಲೋ ಮಿಟ್ಟಿ ಅಲ್ಲಿ ಪ್ರಚೋದಿಸುತ್ತೆ. ಗಿರೀಶ್ ಕಾಸರವಳ್ಳಿ ಚಿಂತನೆಯನ್ನು ಪ್ರಚೋದಿಸ್ಬೇಕು ಅಂತಾರೆ. ನಾನು ನನಗೆ ಯಾವುದು ಪ್ರಿಯ ಅದರಲ್ಲಿ ಇದನ್ನು ನೋಡೋದಕ್ಕೆ ನನಗೆ ಪ್ರಿಯವಾಗುತ್ತೆ, ಆದ್ದರಿಂದ ಅದನ್ನು ನಾನು ನೋಡ್ತೀನಿ. ಒಂದು ಸಮಾಜದಲ್ಲಿ ಒಂದು ಭ್ರಷ್ಟಾಚಾರ ನನಗೆ ಮುಟ್ಟೋದು ಬೇರೆ ಥರ. ಆ ಭ್ರಷ್ಟಾಚಾರ ಯಾಕೆ ಶುರುವಾಯಿತು ಅಂತ ಅವ್ರು ಕೇಳ್ತಾರೆ. ಭ್ರಷ್ಟಾಚಾರ ಶುರುವಾದ್ರಿಂದ ನನಗೆ ಸಾತ್ವಿಕ ಆಕ್ರೋಶ ಬರುತ್ತೆ ಅಂತ ನಾನು ಹೇಳ್ತೀನಿ. ಗಿರೀಶ್ ಕಾಸರವಳ್ಳಿಯವರು ಮತ್ತು ನನಗೂ ಒಂದು ಸಿನಿಮಾವನ್ನು ನೋಡೋದ್ರಲ್ಲಿ ವ್ಯತ್ಯಾಸ ಇರುವಂಥದ್ದು ಇದರಲ್ಲೇ. ಅವರು ಒಂದು ವಿಚಾರ ಪ್ರಚೋದಕವಾಗಬೇಕದು, ಅದರ ಹಿಂದೆ ಇರೋ ಇದು ಅಂತಾರೆ. ಆದರೆ ಅದು ನನಗೆ ಒಂದು ಭಾವಕೋಶವನ್ನು ಇದು ಮಾಡಿ ಅದ್ರ ಬಗ್ಗೆ ಒಂದು ಸಾತ್ವಿಕ ಆಕ್ರೋಶವನ್ನು ಉಂಟು ಮಾಡೋದು ಅಂತ. ಸಾತ್ವಿಕ ಆಕ್ರೋಶ ಬಂದುಬಿಟ್ರೆ ನೀವು ಚಿಂತನೆ ಮರೆತು ಬಿಡ್ತೀರಿ ಅಂತ ಅವರು. ಅವರ ದಾರಿ ಅವರದು, ನಮ್ಮ ದಾರಿ ನಂದು. ಆದರೆ ಶೇಷಾದ್ರಿ ಈ ಚಿಂತನೆಯನ್ನ ಮತ್ತು ಸಾತ್ವಿಕ ಆಕ್ರೋಶವನ್ನು ಒಟ್ಟಿಗೆ ಉಂಟು ಮಾಡಿದವರು. ಒಟ್ಟಿಗೆ ಉಂಟು ಅವರ ಧಾರಾವಾಹಿಗಳಲ್ಲಿರ್ಬೋದು, ಅವರ ಚಿತ್ರಗಳಲ್ಲಿರ್ಬೋದು. ನೀವು ಆ ಬೇರು ನೋಡಿದ್ರಿ, ಬೇರು ಆದಮೇಲೆ ಮುನ್ನುಡಿ ಅದಕ್ಕೆ ಮುಂಚೆ ನೋಡ್ತೀರಿ. ಆ ಮುನ್ನುಡಿಯಲ್ಲಿ ಒಂದು ಹೆಣ್ಣು ಮಕ್ಕಳನ್ನ ಯಾರೋ ಬಂದು ಮದುವೆ ಆಗ್ಬಿಟ್ಟು ತಲಾಕ್ ಹೇಳ್ಬಿಟ್ಟು ಹೊರಟೋಗ್ತಾ ಇರ್ತಾರೆ, ಬಂದ ಅರಬ್ ದೇಶಗಳಿಂದ ಬಂದವರು. ಆ ದುಡ್ಡಿಗೆ ಅದು ಹೇಗೆ ಇದಾಗ್ತಾರೆ ಅಂತ. ಅಲ್ಲಿ ಅದು ಬಡತನವನ್ನು ಕುರಿತು ಹೇಳ್ತಾ ಇರೋದಾ, ಅಥವಾ ಭಾರತದ ಈ ಅಸಹಾಯಕ ಸ್ಥಿತಿಯನ್ನು ಕುರಿತು ಹೇಳ್ತಾ ಇರೋದಾ, ಆ ಹೆಣ್ಣು ಮಕ್ಕಳ ಸೆರೆಯನ್ನು ಕುರಿತು ಹೇಳ್ತಾ ಇರೋದಾ, ಎಲ್ಲವನ್ನು ಹೇಳ್ತಾ ಇರುತ್ತೆ, ಎಲ್ಲವನ್ನೂ ಹೇಳ್ತಾ ಇರ್ತದೆ. ಎಲ್ಲವನ್ನು ಹೇಳ್ತಾ ಅವಳು ಮಚ್ಚಿ ಹಿಡ್ಕೊಂಡು ಬಂದಿದ್ರಲ್ಲಿ ನಮ್ಮ ತೃಪ್ತಿ ಇರುತ್ತೆ. ಮಚ್ಚಿ ಹಿಡ್ಕೊಂಡು ಬರದೇ ಇದ್ದಿದ್ರೆ ಅದು ಇದಾಗ್ತಾ ಇರಲಿಲ್ಲ, ಕ್ಲೈಮ್ಯಾಕ್ಸ್ ಆಗ್ತಾ ಇರಲಿಲ್ಲ. ಅಂದರೆ ಮಚ್ಚಿ ಹಿಡ್ಕೊಂಡು ಬರದೇ ಇದ್ರೆ ನನ್ನ ಭಾವಕೋಶಕ್ಕೆ ತೃಪ್ತಿ ಆಗ್ತಾ ಇರಲಿಲ್ಲ. ಅವಳು ಮಚ್ಚಿ ಹಿಡ್ಕೊಂಡು ಬಂದು ಇವನ್ನ ಮುಗಿಸ್ತೀನಿ ಅಂತ ಅಂದಾಗಲೇ ನನಗೆ ತೃಪ್ತಿ ಆಗೋದು.
ಆ ಥರ ತೃಪ್ತಿ ಆಗಬಾರ್ದು ಅನ್ನುವಂಥ ಒಂದು ಸ್ಕೂಲಿದೆ. ಆದರೆ ಆ ಸ್ಕೂಲು ಬರೀ ಬೌದ್ಧಿಕ ಸ್ಕೂಲು ಅಂತ ನನಗೆ, ನಿನ್ನ ಹೃದಯಕ್ಕೆ ಸಂಬಂಧಪಟ್ಟ ಸ್ಕೂಲಲ್ಲ. ಶೇಷಾದ್ರಿ ಹೃದಯ ಮತ್ತು ಬುದ್ಧಿಗಳೆರಡನ್ನೂ ಸೇರಿಸಿ ಸಿನಿಮಾಗಳನ್ನು ಮಾಡ್ತಾ ಹೋದರು. ಇವರು ವಿಮುಕ್ತಿ ಮಾಡಿದ್ರು, ನಮ್ಮ ಭಾವನಾ ವಿಮುಕ್ತಿ ಎಲ್ಲ ನೀವು ಮಾಡಿದ್ದು ಎಷ್ಟು ಚೆನ್ನಾಗಿರೋ ಇದನ್ನು ಮಾಡ್ತಾರೆ. ಒಂದು ಸಾವಿನ ಹೊಸ್ತಿಲಲ್ಲಿ ನಿಂತ ಒಂದು ಇದರ ಆ ಒಂದು ಸಂಕಟವನ್ನು, ಒಂದು ಇದನ್ನು ಹೇಳ್ತಾ ಹೋಗ್ತಾರೆ. ಒಂದು ನಿನ್ನ ಬದುಕಿಗೆ ತುಂಬ ಕಾಡೋದು ಯಾವುದು? ಸಂಕಟ, ನಮ್ಮ ಅಸಹಾಯಕತೆ, ನನ್ನ ಬರೀ ವಿಚಾರವಲ್ಲ. ಆ ಸಂಕಟ ಮತ್ತು ಅಸಹಾಯಕತೆಗಳನ್ನು ನೀನು ಹೇಗೆ ಇನ್ನೊಬ್ಬರಿಗೆ ಇನ್ನೊಬ್ಬರ ಭಾವಕೋಶಕ್ಕೆ ಮುಟ್ಟಿಸ್ತೀರಿ ಅನ್ನೋದು ನನಗೆ ಸಿನಿಮಾದಲ್ಲಿ ಅತ್ಯಂತ ದೊಡ್ಡ ಸಂಗತಿ ಆಗುತ್ತೆ. ಹಾಗಾಗಿ ನನಗೆ ಗಾಡ್ ಫಾದರ್ನ ಮಾಫಿಯಾದ ಕಥೆಗಳಲ್ಲಿ ತುಂಬ ಇಷ್ಟ ಆಗೋದು ಯಾತಕ್ಕೆ ಅಂದರೆ, ಅವನು ತುಂಬ ಸಮರ್ಥವಾಗಿ ನನ್ನ ಡಿಸ್ಟರ್ಬ್ ಮಾಡ್ತಾ ಆವತ್ತಿನ ವ್ಯವಸ್ಥೆಯಲ್ಲಿ ಅದೊಂದು ದೊಡ್ಡ ವ್ಯವಸ್ಥೆಯಾಗಿ ಹೇಗೆ ಬದಲಾಗುತ್ತೆ ಅನ್ನೋದನ್ನು ತೋರಿಸುವಂಥ ರೀತಿ. ಶೇಷಾದ್ರಿ ಬಗ್ಗೆ ಹೇಳ್ತಾ ಹೋದರೆ ಭಾಳ ಬೇಗ ಹೇಳ್ಬೋದು, ಭಾಳ ಇದಾಗಿ ಹೇಳ್ಬೋದು. ಶೇಷಾದ್ರಿಯ ಅತ್ಯಂತ ದೊಡ್ಡ ಕೊಡುಗೆ ಏನು ಅಂದರೆ, ಅವರ ಮದುವೆನ ನಾವೇ ಮಾಡಿಸಿದ್ವಿ. ನಮ್ಮ ಇದರಲ್ಲಿ ಸೀರಿಯಲ್ಗಳಾಗ್ತಾ ಇದ್ದಾಗಲೇ ಅವರು ಅನುಪಮ ಅನ್ನೋರನ್ನ ಇಷ್ಟಪಟ್ಟಿದ್ದೀನಿ ಅಂತ ಹೇಳಿ ಇದು ಮಾಡಿದ್ರು. ಅಲ್ಲೇ ಒಂದು ಸರಳವಾದ ವಿವಾಹವ ಅದನ್ನಾದರು. ಅದಾದಮೇಲೆ ಆ ಬಿಗ್ ಬಾಸ್ ಇವತ್ತು ನೋಡ್ತೀರಿ, ಬಿಗ್ ಬಾಸು, ಆ ಬಿಗ್ ಬಾಸ್ನ ಮುಖ್ಯ ಸೂತ್ರಧಾರ ಯಾರಂದ್ರೆ ಇವ್ರ ಮಗ ಪ್ರಥಮ ಬಂದಿದ್ನಲ್ಲ, ಅವನೇ ಇವಾಗ ಸೂತ್ರಧಾರನಾಗಿ ಆ ಬಿಗ್ ಬಾಸನ್ನು ಮಾಡಿ ಈ ಕನ್ನಡದ ಅನೇಕ ಮನಸ್ಸುಗಳನ್ನು ನೀವು ಹೇಳುವಂಥ ಒಂದು ಇದರಲ್ಲಿ ಸಿಕ್ಕಾಕಿಸ್ತಾ ಇದ್ದಾರೆ ಅವರು. ಅಂದರೆ ವಿವೇಚನೆಯಲ್ಲಿ ಬಿಗ್ ಬಾಸ್ ಒಂದು ಇದನ್ನು ಇದಕ್ಕೆ ತೊಗೊಂಡೋಗುತ್ತೆ. ಆ ನೀವು ಭಾವರೇಚಕತೆ ಅಂತ ಹೇಳ್ತಿರಲ್ಲ, ಆ ಭಾವೋತ್ಕಟತೆಗಿಂತ ಭಾವರೇಚಕತೆ ತಗೊಂಡೋಗುತ್ತೆ ಅದು ಬಿಗ್ ಬಾಸು. ಅದನ್ನು ಶೇಷಾದ್ರಿಯವರ ಮುಂದಿನ ತಲೆಮಾರು ಮಾಡ್ತಾ ಇದೆ. ಅಂದರೆ ಇವತ್ತಿನ ತಲೆಮಾರಿನ ಅವಶ್ಯಕತೆಗಳು ಏನಾಗ್ತಾ ಇದೆ ಅಂತಂದರೆ, ನಿನ್ನ ಬುದ್ಧಿ ಮತ್ತು ಭಾವಗಳ ಯುದ್ಧದಲ್ಲಿ ನೀನು ಯಾವುದು ನೆಚ್ಕೊಳ್ತೀಯ ಅಂತ ಇವರು ಇದರ ಸ್ಪೆಷಲೈಸೇಷನ್, ಅವರು ಅದರ ಸ್ಪೆಷಲೈಸೇಷನ್ ಮಾಡ್ತಾ ಇದ್ದಾರೆ. ಶೇಷಾದ್ರಿ ಆ ಥರದ್ರಲ್ಲಿ ಎರಡನ್ನ ಸರಿಯಾಗಿ ಮಿಶ್ರಣ ಮಾಡಿಕೊಂಡು, ಎರಡರ ಸರಿಯಾದ ಬ್ಯಾಲೆನ್ಸ್ ನೋಡಿಕೊಂಡು, ಮತ್ತು ಅದನ್ನು ಅದರ ಜೊತೆಗೆ ಸಮಾಜದ ಒಂದು ಸ್ಥಿತಿಯ ಬಗ್ಗೆ ಒಂದು ಸಾತ್ವಿಕ ಆಕ್ರೋಶವನ್ನು ಪ್ರತಿ ಸಿನಿಮಾದಲ್ಲೂ ವ್ಯಕ್ತಪಡಿಸ್ತಾರೆ ಅವರು. ಆ ಸಾತ್ವಿಕ ಆಕ್ರೋಶ ನನಗೆ ಅತ್ಯಂತ ಪ್ರಿಯವಾದದ್ದು. ನಾನು ನನ್ನ ಎಲ್ಲ ಅನೇಕ ಧಾರಾವಾಹಿಗಳಿಗೆ ಅವರಿಂದ ಪಾಠ ಕಲ್ತಿದ್ದೇನೆ. ಅವರ ಫ್ರೇಮಿಂಗಿಂದ ಹಿಡಿದು ಅವರು ಒಂದು ಯಾವುದಕ್ಕೆ ಒತ್ತು ಕೊಡ್ತಾರೆ ಒಂದು ಸೀನಲ್ಲಿ, ಅದು ಆಮೇಲೆ ಅವ್ರನ್ನ ಬೈಬೇಡಿ, ಯಾವುದು ಚೆನ್ನಾಗಿಲ್ದಿದ್ರೆ ಸೀರಿಯಲ್ ಇವರಿಂದಾನೆ ಅಂತ. ಆ ಚೆನ್ನಾಗಿಲ್ಲದೆ ಇರೋದು ನನ್ನಿಂದಲೂ, ಚೆನ್ನಾಗಿರೋದು ಅವರಿಂದಲೂ ನಾನು ಕಲಿತು ಅವರು ನನಗೆ ಹಾಗೆ ಗುರುವಾಗಿದ್ದಾರೆ. ಆ ಶೇಷಾದ್ರಿಗೆ ಇವತ್ತು 60 ವರ್ಷ ಆಗಿದೆ. ನನಗಿಂತ ತುಂಬ ಚಿಕ್ಕವರು, ನನಗಿಂತ ತುಂಬ ಜಾಸ್ತಿ ಸಾಧಿಸಿದ್ದಾರೆ. ಅವರು ಮುಂದಿನ ಜನ್ಮದಲ್ಲಿ ನನಗಿಂತ ಚಿಕ್ಕವರಾಗಿ, ನನಗಿಂತ ದೊಡ್ಡವರಾಗಿ ಹುಟ್ಟಲಿ, ನಾನು ಅವ್ರಿಗಿಂತ ಚಿಕ್ಕವರಾಗಿ ಹುಟ್ಟೋಣ ಬೇಗ. ಅಷ್ಟೇ 12 ಪ್ಲಸ್ ಎಷ್ಟು ಸರ್? 13, 29 ಹೇಳ್ಬಿಟ್ರಿ ನೀವು, 25 ಹೇಳಿದ್ರಿ, ಇನ್ನು 13 ಮಾಡಬೇಕು. ಇನ್ನು 13 ಮಾಡಿದ್ರೆ ಅವರು 25 ಸಿನಿಮಾಗಳು ಮಾಡಿದಾಗುತ್ತೆ. ನಿಮಗೆ ಅದು ಕಷ್ಟ ಅಲ್ಲ. ಯಾಕೆಂದರೆ ಇವತ್ತು ಇದನ್ನು ಶಿವರಾಮ್ ಕಾರಂತರದ್ದು ಎರಡು ಇದು ಮಾಡಿದ್ದೀನಿ ನಾನು. ಅತ್ಯಂತ ಗೌರವಿಸುವಂಥ ರೈಟರ್ ಶಿವರಾಮ್ ಕಾರಂತರು ಅವ್ರದ್ದು ಎರಡು ಚಿತ್ರಗಳನ್ನು ಅವರು ಇದು ಮಾಡಿದ್ದಾರೆ, ಮೂಕಜ್ಜಿ ಕನಸುಗಳು, ಬೆಟ್ಟದ ಜೀವ. ಈಗ ಇನ್ನೊಂದು ಮೂರನೇದನ್ನು ಅವರು ಮನಸ್ಸಿನಲ್ಲಿ ಹೊಂದಿದೆ. ಅದರ ಹೆಸರು ಅಳಿದ ಮೇಲೆ ಅಂತ. ಶಿವರಾಮ್ ಕಾರಂತರ ಪುಸ್ತಕಗಳಲ್ಲೆಲ್ಲ ನನಗೆ ಬಹಳ ಇಷ್ಟ ಆಗೋದು ಅದಕ್ಕೊಂದು ಸಿನಿಮಾದ ಒಂದು ಕ್ವಾಲಿಟಿ ಇರುತ್ತೆ. ಸಿನಿಮಾದೊಂದು ಸಿನಿಮಾ, ಇದು ಸಿನಿಮಾ ಮಾಡಿಸಿಕೊಳ್ಳಬಲ್ಲದು ಅನ್ನುವಂಥ ಒಂದು ವಸ್ತು ಇರುತ್ತಲ್ಲ, ಅದು ಅಳಿದ ಮೇಲೆ. ಇಲ್ಲದ್ರೆ ಎಲ್ಲನೂ ಸಿನಿಮಾ ಮಾಡಿಸ್ಕೊಳ್ಬಹುದು, ಆದರೆ ಸಿನಿಮಾ ಮಾಡಿಸ್ಕೊಳ್ಳಬಲ್ಲ ಒಂದು ಕ್ವಾಲಿಟಿ ಇರುತ್ತಲ್ಲ, ಅದು ಸಾಹಿತ್ಯದಲ್ಲಿರುತ್ತೆ. ಆ ಸಾಹಿತ್ಯ, ಆ ಶಿವರಾಮ್ ಕಾರಂತರ ಅಳಿದ ಮೇಲಿನಲ್ಲಿ ಆ ಥರ ವಿವಿಧ ಆಯಾಮಗಳು, ವಿವಿಧ ತೆರೆಗಳು ಅದೆಲ್ಲ ಇದೆ. ಅದನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಅದು ನನಗೆ ಅತ್ಯಂತ ಸಂತೋಷ, ಹೆಮ್ಮೆ ಮತ್ತು ಹೊಟ್ಟೆ ಕಿಚ್ಚಂತಿರೋ ಸಂಗತಿ ಅಂತ ಹೇಳ್ತಾ ಇವರಿಗೆ, ಶೇಷಾದ್ರಿ ಇವರಿಗೆ ಇದಕ್ಕೆ ನಾನು ಅಭಿನಂದನೆಗಳು ಹೇಳ್ತೇನೆ. ಆಮೇಲೆ ಎಷ್ಟೊಂದು ಜನ ಬಂದು ಇಲ್ಲಿ ಹೌಸ್ಫುಲ್ ರೀ, ಶೇಷಾದ್ರಿ ಮಾತುಗಳು ಕೇಳೋಕೆ ಹೌಸ್ಫುಲ್ ಆಗುತ್ತೆ ಅಂದರೆ ಅವ್ರ ಸಿನಿಮಾಗಳನ್ನ ಕೇಳೋದಕ್ಕೆ ಎಷ್ಟು ಹೌಸ್ಫುಲ್ ಆಗ್ಬೇಕು ರೀ. ಈ ಬೆಳಗ್ಗೆ ನಿನ್ನೆಯಿಂದನೂ ಹೌಸ್ಫುಲ್ಲೇ ಅವರ ಇದೆಲ್ಲ. ಇಲ್ಲಿ ಹಿರಿಯರಾದ ರಾಜೇಂದ್ರ ಸಿಂಗ್ ಬಾಬು ಅವರಿದ್ದಾರೆ. ಅವರಷ್ಟು ಕಮರ್ಷಿಯಲ್ ಹಿಟ್ಸ್ ಕೊಟ್ಟವರು ಮತ್ತು ಅತ್ಯಂತ ಒಳ್ಳೆಯ ಸಿನಿಮಾಗಳು ಮಾಡಿದವರು ಕನ್ನಡದಲ್ಲಿ ಮ್ಯಾಕ್ಸಿಮಮ್. ಅವರಂತ ತಗೊಳ್ಳಿ, ಅವರ ಕಾಡಿನ ಮೊದಲು ನಾಗರಹೊಳೆ ಸಿನಿಮಾ ತಗೊಳ್ಳಿ, ಬಂಧನ, ಎಲ್ಲಿಂದ ಎಲ್ಲಿಗೆ ಹೋಗ್ತಾರೆ ಅಂದರೆ ಇಡೀ ಅವ್ರು ಹೇಳಿದ ಒಬ್ಬ ಒಂದೇ ಕತೆ ಬರೀತಾನೆ, ಒಬ್ಬ ಒಂದೇ ಕಾದಂಬರಿ ಬರೀತಾನೆ ಜೀವನದಲ್ಲಿ, ಒಬ್ಬ ಒಂದೇ ಸಿನಿಮಾ ಮಾಡ್ತಾರೆ ಅವನ ಅಂತರ್ಗತ ಅಂತ. ಬಾಬು ಹಾಗಲ್ಲ, ಬಾಬು ಬೇರೆ ಬೇರೆ ಇದನ್ನು ಮಾಡ್ತಾರೆ. ಅವರಿಂದ ಅದರಿಂದ ಸ್ವಲ್ಪ ದೂರ ನಿಂತ್ಕೊಂಡು ಎಲ್ಲ ಥರದ ಮೆಚ್ಚುಗೆ ಆಗುವ ಕತೆಗಳನ್ನು ಮಾಡಿದರೆ ಅವ್ರು ಮಾಡಿರೋ ಎಲ್ಲ ಕತೆಗಳು ಹಿಟ್ಟು ಇದುವರೆಗೂ. ರಾಜೇಂದ್ರ ಸಿಂಗ್ ಬಾಬು, ಆ ರಾಜೇಂದ್ರ ಸಿಂಗ್ ಬಾಬು ಅಂತವರು ಇವತ್ತಿಲ್ಲಿರೋದು ನನಗಿದು. ಅದಕ್ಕಿಂತ ನಮ್ಮ ಗಿರೀಶ್ ಕಾಸರವಳ್ಳಿಯವರು ಬೌದ್ಧಿಕ ವಲಯದಲ್ಲಿ ಎಷ್ಟು ಅವರು ಮಾಡಿರೋ, ಏನು ಸಿನಿಮಾ ಮಾಡಲಿ ಅದಕ್ಕೊಂದು ಸ್ವರ್ಣ ಪದಕ, ಅದಕ್ಕೊಂದು ಸ್ವರ್ಣ ಪದಕ, ತುಂಬ ಹೆಮ್ಮೆ ತರುವಂಥದ್ದು. ಅಖಿಲ ಭಾರತ ಅಂತಾರಾಷ್ಟ್ರೀಯ ಇದರಲ್ಲಿ ಇಷ್ಟೊಂದು ಮೆಚ್ಚುಗೆ ಪಡೆದು ಅವಾರ್ಡ್ಗಳನ್ನು, ಪ್ರಶಸ್ತಿಗಳನ್ನು ಪಡೆದವರಲ್ಲಿ ಮೊಟ್ಟ ಮೊದಲಿಗರು ನಮ್ಮ ಗಿರೀಶ್ ಕಾಸರವಳ್ಳಿ. ಆ ಗಿರೀಶ್ ಕಾಸರವಳ್ಳಿ ಅಂತವರು, ರಾಜೇಂದ್ರ ಸಿಂಗ್ ಬಾಬು ಅಂತವರು, ಆಮೇಲೆ ಬಸಂತ್ ಕುಮಾರ್ ಪಾಟೀಲ್ ಅವರು, ಆಮೇಲೆ ದತ್ತಣ್ಣ, ಎಲ್ಲ ಏನು ಗೊತ್ತಿಲ್ಲದೆ ಇರುತ್ತಲ್ಲ ಥರ ಇದ್ದಾರೆ, ಕೂತಿದ್ದಾರಲ್ಲ ಅಲ್ಲಿ ಕೂತಿಂದ ಎಲ್ಲಿ ಬಂದ್ರಲ್ಲ, ಇವರೆಲ್ಲರೂ ಶೇಷಾದ್ರಿಯನ್ನು ಅಭಿನಂದಿಸೋಕೆ ಬಂದಿರೋದು ನೋಡಿ ನನಗೆ ಬಹಳ ಹೆಮ್ಮೆ ಅನಿಸುತ್ತೆ ಶೇಷಾದ್ರಿ ಬಗ್ಗೆ. ಇವ್ರ ಜೊತೆ ನಾನು ಕೆಲಸ ಮಾಡಿದೆ ಅಂತ ಹೇಳ್ಕೊಳ್ಳೋದಕ್ಕೆ ಸಾರ್ಥಕ ಅನಿಸುತ್ತೆ. ಅಂತ ಶೇಷಾದ್ರಿಯ ಇಂಥ ಹುಟ್ಟುಹಬ್ಬದ ಅವರ ಉತ್ತಮ ಕ್ಷಣಗಳನ್ನು ನೀವು ಅದಕ್ಕೆ ಚಪ್ಪಾಳೆ ತಟ್ಟೋರಾಗಿದ್ದೀರಲ್ಲ, ಅದು ನನಗೆ ಭಾಳ ಇದು ಕೊಡುತ್ತೆ. ಇನ್ನೊಬ್ಬ ನಮ್ಮ ಬಗ್ಗೆ ನಾವು ಚಪ್ಪಾಳೆ ತಟ್ಕೋಬೋದು, ಆ ಇನ್ನೊಬ್ಬರ ಬಗ್ಗೆ ಚಪ್ಪಾಳೆ ತಟ್ಟುವಂಥ ಅಂತಃಕರಣ ಇರುತ್ತಲ್ಲ, ಅದು ತುಂಬ ದೊಡ್ಡದು. ಅಂತಃಕರಣ ಹುಟ್ಟಿಸಿದ ಶೇಷಾದ್ರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಹೇಳ್ತಾ, ಈಗ ಇವರು ನಮ್ಮ ಶುಚೀಂದ್ರ ಪ್ರಸಾದ್ ಬಂದು ಕ್ಲುಪ್ತ ಕ್ಲುಪ್ತ ಅಂತ ಕಿವಿಯಲ್ಲಿ ಹೇಳೋದಕ್ಕೆ ಮುಂಚೆ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.